ಪಿಡಿಒಗಳ ಮೇಲೆ ಸಿಇಒ ಕಿರುಕುಳ, ಸಾಮೂಹಿಕ ರಾಜೀನಾಮೆಗೆ ಮುಂದಾದ ಪಿಡಿಒಗಳು. ಬೀದರ್ ಜಿಲ್ಲೆಯ ಪಿಡಿಒಗಳಿಂದ ರಾಜ್ಯಪಾಲರಿಗೆ ಸಾಮೂಹಿಕ ರಾಜೀನಾಮೆ ಪತ್ರ. ಜಿಲ್ಲಾ ಪಂಚಾಯತಿಯವರೆಗೆ ಮೆರವಣಿಗೆ ನಡೆಸಿ ರಾಜೀನಾಮೆ ಸಲ್ಲಿಸಲು ಮುಂದಾದ ಪಿಡಿಒಗಳು. ಪಿಡಿಒ ವಿರುದ್ಧ ಸಿಇಒ ಕ್ರಿಮಿನಲ್ ಮೊಕದ್ದಮೆ ಹಿನ್ನೆಲೆ ಪಿಡಿಒ ಆತ್ಮಹತ್ಯೆಗೆ ಯತ್ನ. ಔರಾದ ತಾಲೂಕಿನ ಚಿಕ್ಲಿಜೆ ಗ್ರಾಮದ ಪಿಡಿಒ ಸಂಗಾರೆಡ್ಡಿ ಆತ್ಮಹತ್ಯೆಗೆ ಯತ್ನ. ಪಿಡಿಒ ಆತ್ಮಹತ್ಯೆಗೆ ಯತ್ನಿಸಿದ್ದ ಬೆನ್ನಲ್ಲೇ ಸಾಮೂಹಿಕ ರಾಜೀನಾಮೆಗೆ ಮುಂದಾದ ಪಿಡಿಒಗಳು. ಸಂಗಾರೆಡ್ಡಿ ಅವರು ಬೀದರ್ ತಾಲೂಕಿನ ಚಿಟ್ಟ ಗ್ರಾಮ ಪಂಚಾಯತ್ ಪಿಡಿಒ ಆಗಿದ್ದ ವೇಳೆ ಅನಧಿಕೃತ ಡಿಜಿಟಲ್ ಖಾತೆ ನೀಡಿರುವ ಆರೋಪ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂರು ತಿಂಗಳ ಹಿಂದೆ ಅಮಾನತುಗೊಂಡಿದ್ದ ಪಿಡಿಒ ಸಂಗಾರೆಡ್ಡಿ, ಹಿಂದಿನ ಸಿಇಒ ಶಿಲ್ಪಾ ಎಂ ಅವರು ಪಿಡಿಒ ಸಂಗಾರೆಡ್ಡಿಗೆ ಅಮಾನತುಗೊಳಿಸಿದ್ದರು. ಅಮಾನತು ಅವಧಿ ಮುಗಿಸಿ ಪಿಡಿಒ ಸಂಗಾರೆಡ್ಡಿ ಕರ್ತವ್ಯಕ್ಕೆ ಮರಳುತ್ತಿದ್ದರು. ಈಗ ನೂತನ ಸಿಇಒ ಗಿರೀಶ್ ಬದೋಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿದ್ದಾರೆ. ಉದ್ದೇಶಪೂರ್ವಕವಾಗಿ ಸಿಇಒ ಮೊಕದ್ದಮೆ ದಾಖಲಿಸಿದ್ದಾರೆಂದು ಸಿಇಒ ಆದೇಶಕ್ಕೆ ಬೇಸತ್ತು ಪಿಡಿಒ ಸಂಗಾರೆಡ್ಡಿ ಆತ್ಮಹತ್ಯೆ ಯತ್ನ. ಜಿಲ್ಲಾ ಪಂಚಾಯತ್ ಸಿಇಒ ಗಿರೀಶ್ ಬದೋಲೆ ವಿರುದ್ಧ ಆರ್ಡಿಪಿಆರ್ ಸಿಬ್ಬಂದಿ ಪ್ರೊಟೆಸ್ಟ್ ಮಾಡಿದರು. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಇಲಾಖೆ ಸಿಬ್ಬಂದಿಯಿಂದ ಪ್ರತಿಭಟನೆ ನಡೆಸಿದರು. ನಗರದ ಕರ್ನಾಟಕ ರಾಜ್ಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ನೂತನ ಸಿಇಒಯಿಂದ ಎಲ್ಲ ಸಿಬ್ಬಂದಿಗೂ ಒತ್ತಡ ಹೆಚ್ಚಾಗಿದೆ ಎಂದು ಆರೋಪಿಸಿದರು. ಮುಗಿದ ಪ್ರಕರಣಗಳನ್ನು ಓಪನ್ ಮಾಡಿ ಸಿಬ್ಬಂದಿಗೆ ಕಾಟಾಚಾರ ಮಾಡುತ್ತಿದ್ದಾರೆಂದು ಆರೋಪ ಮಾಡಿದ್ದಾರೆ. ಸರ್ಕಾರ ಕೂಡಲೇ ಸಿಇಒ ಗಿರೀಶ್ ಬದೋಲೆ ಅವರಿಗೆ ವರ್ಗಾವಣೆ ಮಾಡುವಂತೆ ಆಗ್ರಹಿಸಿದ್ದರು. ಇಲ್ಲದಿದ್ದರೆ ಕರ್ತವ್ಯಕ್ಕೆ ಗೈರಾಗಬೇಕಾಗುತ್ತದೆ ಎಂದು ಸಿಬ್ಬಂದಿಗಳು ಎಚ್ಚರಿಸಿದರು.
ಮಾನ್ಯ ಜಿಲ್ಲಾಧ್ಯಕ್ಷರೇ, ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಡಾಕ್ಟರ್ ಗಿರೀಶ್ ದಿಲೀಪ್ ಬದೋಲೆ ಸಾಹೇಬರು ನನ್ನ ಮೇಲೆ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕ್ರಿಮಿನಲ್ ಮೊಕದ್ದಮೆ ಹೂಡಲು ಆದೇಶಿಸಿರುತ್ತಾರೆ. ಸದರಿ ಆದೇಶವು ಉದ್ದೇಶಪೂರ್ವಕವಾಗಿ ಮಾಡಿರುವಂತೆ ಅದರಲ್ಲಿ ತೋರಿಸುತ್ತಿದೆ. ಏಕೆಂದರೆ ಈಗಾಗಲೇ ನನಗೆ ಸದರಿ ಆರೋಪಕ್ಕೆ ಸಂಬಂಧಪಟ್ಟಂತೆ ಸ ಅಮಾನತುಗೊಳಿಸಿ ಹಿಂದಿನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅಮಾನತುಗೊಳಿಸಿದ್ದು, ತದನಂತರ ಎರಡೂವರೆ ತಿಂಗಳಾದ ನಂತರ ನನ್ನನ್ನು ಮತ್ತೆ ಸ್ಥಳ ನಿಯುಕ್ತಿಗೊಳಿಸಿ ಔರಾದ್ ತಾಲೂಕಿನ ಚಿಕ್ಲಿಜೆ ಗ್ರಾಮ ಪಂಚಾಯತಿಗೆ ನಿಯೋಜಿಸಿರುತ್ತಾರೆ. ಆದರೂ ಸಹ ಮತ್ತೆ ಅಲ್ಲಿನ ಜಿಲ್ಲಾ ಪಂಚಾಯತಿಯ ಕೆಲವು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಅಧೀನ ಅಧಿಕಾರಿಗಳ ಮಾತು ಕೇಳಿ ನನ್ನನ್ನು ಉದ್ದೇಶಪೂರ್ವಕವಾಗಿ ಕ್ರಿಮಿನಲ್ ಮೊಕದ್ದಮೆ ಹೂಡಲು ತಿಳಿಸಿರುತ್ತಾರೆ. ಈ ಒಂದು ಮೊಕದ್ದಮೆಯಿಂದ ನನಗೆ ಬಹಳಷ್ಟು ಮಾನಸಿಕ ತೊಂದರೆಯಾಗುತ್ತಿದ್ದು, ಕರ್ತವ್ಯ ನಿರ್ವಹಿಸಲು ಬಹಳ ಹಿಂಸೆಯಾಗುತ್ತಿದೆ. ಏಕೆಂದರೆ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳೋದೇನಂತಂದರೆ, ನನ್ನ ಮಾತು ಇನ್ನೀಗ ಕೊನೆಯದೆಂದು ತಮ್ಮಲ್ಲಿ ತಿಳಿಸುತ್ತಾ ನಾನು ಆತ್ಮಹತ್ಯೆಗೆ ಮೊರೆ ಹೋಗುತ್ತಿದ್ದು, ಎಲ್ಲ ನನ್ನ ಪಿ ಡಿ ಒ ಬಾಂಧವರಲ್ಲಿ ವಿನಂತಿಸುವುದೇನೆಂದರೆ, ಯಾರೂ ಸಹ ಇಂತಹ ಒಂದು ಕೃತ್ಯಕ್ಕೆ ಕೈ ಹಾಕದೆ ತಮ್ಮ ತಮ್ಮ ಕರ್ತವ್ಯದಲ್ಲಿ ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸಿ, ತಮ್ಮೆಲ್ಲರಿಗೂ ಮುಂದಿನ ದಿನಗಳಲ್ಲಿ ಇದೇ ಕ ಸಮಯ ಬರುವ ಸಿದ್ಧತೆ ಇರುವುದರಿಂದ ತಾವೆಲ್ಲರೂ ಎಚ್ಚರಿಕೆಯಿಂದ ಕರ್ತವ್ಯ ನಿರ್ವಹಿಸಿ, ನನ್ನ ಈ ಕೊನೆಯ ಮಾತನ್ನು ಎಲ್ಲರೂ ಆಲಿಸಿ ಮುಂದೆ ಈ ರೀತಿ ಆಗದಂತೆ ಎಲ್ಲರೂ ಎಚ್ಚೆತ್ತುಕೊಂಡು ಕರ್ತವ್ಯ ನಿರ್ವಹಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಾನು ಆತ್ಮಹತ್ಯೆ ಜಾರಿಗೊಳ್ಳುತ್ತಿದ್ದೇನೆ. ಆತ್ಮಹತ್ಯೆ ಮಾಡಲು ಸಿದ್ಧನಾಗಿದ್ದು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ.
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ? ಸಂಘಟನೆ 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 ಒಗ್ಗಟ್ಟಿನಲ್ಲಿ.
ಕರೆಯಲ್ಲಿ ಯಾರು ಕೂತಾರ? ಯಾರಿದ್ರು ಬರಪ್ಪ ಅಲ್ಲಿ. ಮಾತಾಡಿ ಕಮಿಷನರ್ ಇಮಿಡಿಯೇಟ್.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.